ಚೆನ್ನಾಗಿದೆ ಮೂವಿ, ನೋಡ್ಬೋದು. ಎಲ್ಲ ಫ್ಯಾಮಿಲಿ ನೋಡೋವಂಥ ಮೂವಿ. ಹೊಸಬ್ರಾದ್ರೂ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಕೊರಿಯೋಗ್ರಫಿ ಚೆನ್ನಾಗಿದೆ. ಇತ್ತೀಚಿಗೆ ಬರೋದು ನಾಲ್ಕೈದು ಮೂವಿ ನೋಡಿದೆ, ಎಲ್ಲ ಚೆನ್ನಾಗಿದೆ, ನೋಡ್ಬೋದು.
unlock Raghava cinema script ಎಲ್ಲ ಹೇಗೆ ಹೋಗುತ್ತೆ, ಕತೆ ಹೇಗಿದೆ?
ಚೆನ್ನಾಗಿದೆ, ಕತೆ ಚೆನ್ನಾಗಿ ಮಾಡಿದ್ದಾರೆ. ಹೆಸರಿಗೆ ತಕ್ಕನಂಗೆ ಚ ಕತೆ ಚೆನ್ನಾಗಿ ಬಂದಿದೆ.
ಹೇಗೆ
Super Sadhu Maharaj super.
Hero heroine ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓವರ್ ಆಲ್ ಸ್ಕ್ರಿಪ್ಟ್ ಹೇಗಿದೆ?
ಸ್ಕ್ರಿಪ್ಟು ಸೂಪರ್ ಆಗಿದೆ, ಚೆನ್ನಾಗಿದೆ, ಫ್ಯಾಮಿಲಿ ಮೂವಿ.
ಒಂದು ನಿಮಿಷ,
ಆ್ಯಕ್ಷನ್ ಎಲ್ಲ ಚೆನ್ನಾಗಿದೆ ಮತ್ತು ಡೈಲಾಗ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮೂವಿ ತುಂಬ ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗಿದೆ?
ಎಲ್ಲ ಸೂಪರ್ ಆಗಿದೆ ಸರ್, ಹಂಡ್ರೆಡ್ ಪರ್ಸೆಂಟ್.
ಚೆನ್ನಾಗಿತ್ತು, ವಂಡರ್ಫುಲ್ ಆಗಿ ಕಂಟೆಂಟ್ ತೊಗೊಂಡಿದ್ದಾರೆ. ಹೊಸ ಹೀರೋ ಫಸ್ಟ್ ಆಫ್ ಆಲ್ ಎಲ್ಲ ಬೇರೆ ಬೇರೆ ಭಾಷೆಗೆ ಸಪೋರ್ಟ್ ಮಾಡ್ತಾರೆ. ಸೊ ಎಲ್ಲರೂ ಕೂಡ ಥಿಯೇಟ್ರ್ ಹತ್ರ ಬನ್ನಿ ಅಂತ ನಾನು ಕೂಡ ಬಯಸ್ತೀನಿ. Thank you so much.
Sir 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 ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ ಸರ್. ಕಾಮಿಡಿ ಎಲ್ಲ ಚೆನ್ನಾಗಿದೆ.
ಹೊಸ ಹೀರೋ ಹೊಸ ಹೀರೋ ಹೇಗೆ ಅನ್ಸುತ್ತೆ ನಿಮ್ಗೆ ಸಿನಿಮಾ?
ಇಲ್ಲ, ತುಂಬ ಚೆನ್ನಾಗಿದೆ. ಕಾಮಿಡಿ ಗಿಮಿಡಿ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಆಲ್ರೆಡಿ ಎಲ್ಲ ತುಂಬ ಚೆನ್ನಾಗಿದೆ ಮೂವಿ ಮಾತ್ರ, ತುಂಬ ಚೆನ್ನಾಗಿದೆ ನೋಡಿ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಮೂವಿ, ತುಂಬ ಚೆನ್ನಾಗಿದೆ ನೋಡಿ. ಹೀರೋ ಮಾತ್ರ ಸೂಪರ್, ಫೈಟ್ ಎಲ್ಲ ಸೂಪರ್ ಆಗಿದೆ ಮ್ಯಾಮ್, ತುಂಬ ಚೆನ್ನಾಗಿದೆ ನೋಡಿ.
ಹೊಸ ಹೀರೋ ಭರವಸೆ ಮೂಡಿಸ್ತಾರ?
ಏ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವ್ರು. ತುಂಬ ಡೈರೆಕ್ಟ್ರು ಅಷ್ಟೇ ತುಂಬ ಚೆನ್ನಾಗಿ ಅವ್ರಿಗೆ ಇದು ಮಾಡಿಸಿದ್ದಾರೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ನೋಡ್ಬೋದು. Thank you.
ಹೇಗಿದೆ ಸಿನಿಮಾ? ಹೇಗಿದೆ?
ಸಿನಿಮಾ ಚೆನ್ನಾಗಿದೆ. ಹೊಸ ಪ್ರತಿಭೆ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.